ಗಾಂಜಾ ಮತ್ತಿನಲ್ಲಿ ಕೈ ಕಟ್ಟಾಗಿರುವುದನ್ನೇ ಮರೆತು ರಸ್ತೆಯಲ್ಲಿ ಓಡಾಡಿದ ವ್ಯಕ್ತಿ ರಂಪಾಟ ಮಾಡಿದ್ದಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು, ಕೈ ಮೇಲೆ ರೈಲು ಹರಿದು ಕೈ ಕಟ್ಟಾದ್ರೂ ಡ್ರಗ್ಸ್ ಮತ್ತಿನಲ್ಲಿ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ವರ್ತಿಸಿದ್ದಾನೆ. ಸದ್ಯ ವ್ಯಕ್ತಿಯನ್ನ ಗಮನಿಸಿದ ಸ್ಥಳೀಯರು ತುರ್ತು ವಾಹನಕ್ಕೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಇನ್ನು ವ್ಯಕ್ತಿಯನ್ನ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆದೊಯ್ಯಲು ಸ್ಥಳೀಯರು ಹರಸಾಹಸ ಪಟ್ಟಿದ್ದಾರೆ. ಮಾದಕ ವಸ್ತು ಸೇವಿಸಿ ರಾತ್ರಿ ರೈಲ್ವೆ ಹಳಿ ಮೇಲೆ ಮತ್ತಿನಲ್ಲಿ ಬಿದ್ದಿದ್ದವನ ಕೈ ಮೇಲೆ ರೈಲು ಹರಿದಿದೆ ಎಂದು ಗೊತ್ತಾಗಿದೆ. ಈ ವ್ಯಕ್ತಿಯು ಉತ್ತರ ಭಾರತ ಮೂಲದ ದಿಲೀಪ್ ಎಂದು ತಿಳಿದು ಬಂದಿದ್ದು, ಎಡಗೈ ಮೊಣಕೈವರೆಗೂ ಕಟ್ಟಾಗಿದೆ. ಅದ್ಹೇಗೋ ವ್ಯಕ್ತಿಯನ್ನ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಕರೆದೋಗುತ್ತಿದ್ದ ವೇಳೆ ರಸ್ತೆ ಮಧ್ಯೆ ಆಂಬ್ಯುಲೆನ್ಸ್ನಿಂದ ಜಿಗಿದು ಓಡಲು ಯತ್ನಿಸಿದ್ದಾನೆ. ದೇವನಹಳ್ಳಿಯ ಹಳೆ ಬಸ್ ಸ್ಟ್ಯಾಂಡ್ನಿಂದ ಓಡಿ ಕುಂಬಾರ ಬೀದಿಯ ಮನೆಗಳ ಬಳಿ ಸೇರಿಕೊಂಡಿದ್ದ ಭೂಪನನ್ನ ಸ್ಥಳೀಯ ಪೊಲೀಸರಿಂದ ಕೈ ಕಟ್ಟಾದವನನ್ನ ಹುಡುಕಿ ಆಸ್ಪತ್ರೆಗೆ ಕಳುಹಿಸಲಾಯಿತು. ಇನ್ನು ಆಸ್ಪತ್ರೆಯಲ್ಲೂ ಈತ ಹೈಡ್ರಾಮಾ ಮಾಡಿದ್ದು, ಕಟ್ಟಾದ ಕೈಗೆ ಬ್ಯಾಂಡೇಜ್ ಮಾಡಿಸಿಕೊಳ್ಳದೆ ಮೊಂಡಾಟ ಮಾಡಿದ್ದ. ಹಣವಿಲ್ಲ, ಚಿಕಿತ್ಸೆ ಬೇಡ ಅಂತ ಗಾಂಜಾ ಮತ್ತಿನಲ್ಲಿ ವ್ಯಕ್ತಿ ಕೂಗಾಡಿದ್ದು, ಪೊಲೀಸರ ಮೂಲಕ ಬುದ್ಧಿವಾದ ಹೇಳಿ ಕಟ್ಟಾಗಿದ್ದ ಕೈಗೆ ಡ್ರೆಸ್ಸಿಂಗ್ ಮಾಡಿ ಚಿಕಿತ್ಸೆ ನೀಡಲಾಗಿದೆ.
ब्राह्मण बनता हूँ भाई, बताइए अब, हैं? बताओ, किसी से गला कट जाता हूँ मैं, हैं? बताओ भाई, हैं? बताओ तुम भाई, हैं?
ಅವನು ಕುತ್ಕೊಂಡಾನೆ ಅವನು.
ಏಯ್ ಅಯ್ಯೋ ನಿನ್ನ.
ಅಣ್ಣ, ಯಾರೋ ಒಬ್ರು ಇದು ಏನಂತಾರೆ, ಇಲ್ಲ ಕಟ್ಟ.
ಲಾಕ್ ಮಾಡಬೇಡ.
क्या ठीक करना? पैसे दे रहा हूँ वैसे।
पैसा हम देता है।
क्यों देता है?
मेरा देता है।
क्यों देता है?
मेरा देता है।
मैं दे दूंगा।
हाँ, तू ही दे, तू ही दे, तू ही दे, छोड़, तू ही दे, तू ही दे पैसा, तू ही दे, छोड़ो, तू ही दे।
हाँ, छोड़ देगा।
वो छोड़ रहे, छोड़ो।
मैं नहीं छोड़ूंगा। क्यों छोड़ूंगा?
ಅವನಿಗೆ ಜ್ಞಾನ ಇಲ್ಲ ನಾನು. ಆಯೋ.